ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಬ್ಲಾಗ್ನ ನಮ್ಮ ಬೆಳ್ಳಂದೂರಿನ ಯಲ್ಲಮ್ಮ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಏನು ವಿಶೇಷ ಅಂತಂದರೆ ನೀವಾಗಲೇ ನೋಡ್ತಾ ಇದ್ದೀರಾ, ನಮ್ಮ ಬೆಳ್ಳಂದೂರು ಯಲ್ಲಮ್ಮ ದೇವಸ್ಥಾನದಲ್ಲಿ ತಿಂಗಳಿಗೆ ಯಾವಾಗಲೂ ಕೂಡ ಹುಣ್ಣಿಮೆ ಇರುವ ಸಂದರ್ಭದಲ್ಲಿ ವಿಶೇಷವಾದಂತಹ ಪೂಜೆಯನ್ನು ಮಾಡ್ತಾರೆ. ಇವತ್ತು ಬಂದ್ಬಿಟ್ಟು ಹುಣ್ಣಿಮೆಯ ಅಂಗವಾಗಿ ಹಾಗೆ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ರು. ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಅಂಟಿಸಲಿಲ್ಲ, ಹಾಗಾಗಿ ಈಗ ದೀಪಗಳನ್ನು ನಮ್ಮ ದೇವಸ್ಥಾನದಲ್ಲಿ ಅಂಟಿಸಿದ್ರು. ಆ್ಯಂಡ್ ನೀವು ಎಲ್ಲರೂ ಕೂಡ ನೋಡಲಿ ಅಂತ ಹೇಳಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಬೆಳ್ಳಂದೂರಿನ ಯಲ್ಲಮ್ಮ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಊರಿನ ಎಲ್ಲ ಹೆಣ್ಮಕ್ಳು ಬಂದು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಎಲ್ಲ ದೀಪಗಳನ್ನು ರೆಡಿ ಮಾಡಿಕೊಂಡು ದೇವಸ್ಥಾನವೆಲ್ಲ ದೀಪಗಳನ್ನು ಅಂಟಿಸಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅಮ್ಮ ದೀಪದ ಬೆಳಕಿನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ ನೋಡಿ. ಆ ದೇವಸ್ಥಾನವೆಲ್ಲ ದೀಪದ ಬೆಳಕಿನಿಂದ ಪ್ರಶಾಂತವಾಗಿ ಪೂರ್ತಿಯಾಗಿ ದೀಪದ ಬೆಳಕಿಂದ ತುಂಬೋಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ್ಯಂಡ್ ವರ್ಷಕ್ಕೆ ಒಮ್ಮೆ ಕಾರ್ತಿಕ ಮಾಸ ಇದ್ದವಾಗ ಈ ಒಂದು ದೇವಸ್ಥಾನದಲ್ಲಿ ನಾವು ಕೂಡ ದೀಪಗಳನ್ನು ಎಲ್ಲ ಸೇರಿ ಊರಿನವರು ಸೇರಿ ಅಂಟಿಸ್ತೀವಿ. ಈ ಒಂದು ದೇವಸ್ಥಾನ ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನ. ಆ್ಯಂಡ್ ದೇವಸ್ಥಾನದ ಸುತ್ತಲೂ ನೋಡಿ ಎಲ್ಲ ಕಡೆಯೂ ಕೂಡ ನೀವು ದೀಪಗಳನ್ನು ನೋಡ್ಬೋದು. ಪೂರ್ತಿಯಾಗಿ ದೇವಸ್ಥಾನದಲ್ಲಿ ಆ ಲೈಟ್ಗಳನ್ನು ಆಫ್ ಮಾಡಿ ಆ ದೇವಸ್ಥಾನ ಪೂರ್ತಿಯು ದೀಪದ ಬೆಳಕಿನಿಂದ ತುಂಬಿದೆ ನೋಡಿ. ಆ ದೇವಸ್ಥಾನದ ಒಳಭಾಗದಲ್ಲೂ ಕೂಡ ರಂಗೋಲಿಗಳನ್ನು ಹಾಕಿ ರಂಗೋಲಿಯ ಸುತ್ತಲೂ ಕೂಡ ಆ ದೀಪಗಳನ್ನು ಅಂಟಿಸಿದ್ದಾರೆ. ಅಮ್ಮ ಈ ಒಂದು ದೀಪದ ಬೆಳಕಿನಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ನೋಡಿ. ನೋಡ್ತಾ ಇದ್ರೆ ಇನ್ನು ನೋಡಬೇಕು ಅನ್ನೋ ಥರ ಇದೆ ಅಮ್ಮ. ನೋಡಿ, ಇವತ್ತು ವಿಶೇಷವಾದಂತಹ ಅಲಂಕಾರ. ಇದು ಆಚೆ ಅಂಟಿಸಿರುವಂತಹ ಒಂದು ದೀಪ ನೋಡಿ, ಇಷ್ಟು ಪ್ರಶಾಂತವಾಗಿದೆ. ದೇವಸ್ಥಾನವೆಲ್ಲ ದೀಪದ ಬೆಳಕಿನಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಮ್ಮನಿಗೆ ಮಂಗಳಾರತಿ ಆಗ್ತಿದೆ ನೋಡಿ.
ಆ್ಯಂಡ್ ಇದು ಆಚೆ ಇರುವಂತಹ ಉತ್ಸವ ಮೂರ್ತಿಗಳು. ಆ ದೀಪದ ಪೂರ್ತಿಯಾಗಿ ದೀಪವನ್ನು ಆಫ್ ಮಾಡಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಈ ಕಡೆ ಆ ಕಡೆ ಆ ಎಲ್ಲಮ್ಮ ಹಾಗೆ ಮುತ್ಯಾಲಮ್ಮನ ಉತ್ಸವ ಮೂರ್ತಿಗಳು ಕೂಡ ಇದೆ. ಈ ದೀಪದ ಬೆಳಕಲ್ಲಿ ಅಮ್ಮನನ್ನು ನೋಡೋದೇ ಆ ಚಂದ. ಯಾರಿಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯ ಆಗಲಿಲ್ವೋ ನೀವು ಕೂಡ ಈ ಒಂದು ವಿಡಿಯೋವನ್ನು ನೋಡಿ ಅಮ್ಮನನ್ನು ನೀವು ಕೂಡ ಕಣ್ತುಂಬ್ಕೊಳ್ಳಿ. ಆ್ಯಂಡ್ ಇವತ್ತಂತೂ ಫುಲ್ಲು ಜನ ತುಂಬ ರಶ್ ಇದ್ದರು. ಆದರೆ ಜನಗಳನ್ನು ಹಿಡ್ದಿಲ್ಲ ನಾವು, ಯಾಕೆಂದರೆ ನೀಟಾಗಿ ಆ ದೇವಸ್ಥಾನ ಪೂರ್ತಿ ಖಾಲಿ ಇದ್ದವಾಗ ವಿಡಿಯೋವನ್ನು ಮಾಡಿರುವಂಥದ್ದು ನೋಡಿ. ತಿರುವಣ್ಣಾಮಲೈ ದೇವಸ್ಥಾನದಲ್ಲೂ ಕೂಡ ಇವತ್ತು ದೀಪೋತ್ಸವ ನಡೀತಾ ಇದೆ. ಹಾಗಾಗಿ ನಮ್ಮ ಬೆಳ್ಳಂದೂರು ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನದಲ್ಲೂ ಕೂಡ ನೀವು ನೋಡ್ಬೋದು. ನೋಡಿ, ಆ ದೀಪದ ಬೆಳಕಿಗೆ ಅಮ್ಮನಿಗೆ ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಆ ಮಂಗಳಾರತಿಯ ಬೆಳಕಿಗೆ ನೋಡಿ. ದೇವಸ್ಥಾನ ಪೂರ್ತಿಯು ಆ ದೀಪದ ಬೆಳಕು ಆವರಿಸ್ಕೊಂಡಿದೆ. ಇಲ್ಲಿಗೆ ಈ ವಿಡಿಯೋನ ಎಂಡ್.